Hello friends, welcome to Appu Akash vlogs channel. Friends, ಇವತ್ತು ನ್ಯೂ ಇಯರ್ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಕ್ಕಮ್ಮ ಏನಕ್ಕಪ್ಪ ಅಂದರೆ ನೆಟ್ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ನಾನು ವೀಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ನ್ಯೂ ಇಯರ್ ಇವತ್ತು ನ್ಯೂ ಇಯರ್ ಹೊಸ ವರ್ಷ ನಮಗೆ ಗುರುವಾರ ರಾಯರ ವಾರದಲ್ಲೇ ಸಿಕ್ಕಿರೋದ್ರಿಂದ ತುಂಬ ತುಂಬ ಏನೋ ಒಂಥರ ಪಾಸಿಟಿವ್ ವೈಬ್ ಸಿಕ್ತು. ಏನಕ್ಕಪ್ಪ ಅಂತ ಅಂದರೆ ಗುರುವಾರ ಬಂದು ಹೊಸ ವರ್ಷ ನಮಗೆ ಗುರುವಾರ ಸಿಕ್ಕಿರೋದ್ರಿಂದ ತುಂಬ ಬೇಗ ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ರಾಯರಿಗೆ ತುಪ್ಪ ದೀಪ ಹಚ್ಚಿ ಪೂಜೆ ಮಾಡಿಬಿಟ್ಟು ನಾನು ನಾಷ್ಟಕ್ಕೆ ಅಂತ ಬಿಸಿಬೇಳೆಬಾತು ಮತ್ತು ಹಾಲು ಖೀರು ಮಾಡಿದೆ. ಮಾಡಿಬಿಟ್ಟು ಆಮೇಲೆ ನನ್ನ ಮಗ ಹೇಳ್ದ, ಅಮ್ಮ ನಾನು ಸ್ಕೂ ಬೈಕಲ್ಲೇ ಕರ್ಕೊಂಡು ಹೋಗ್ತೀನಿ ದೇವಸ್ಥಾನಕ್ಕೆ ಅಂತ ಹೇಳಿದ. ನಾನು ಪರವಾಗಿಲ್ಲ, ಏನೋ ದೇವರು ರಾಯರು ಒಳ್ಳೆ ಮನಸ್ಸು ಕೊಟ್ಬಿಟ್ಟಿದ್ದಾರೆ, ಏನಪ್ಪ ಬೈಕಲ್ಲೇ ಕರ್ಕೋಗ್ತೀನಿ ಅಂತವನಲ್ಲ ಅಂತ ನಾನು ತುಂಬ ಖುಷಿಯಿಂದ ಇದ್ದೆ. ಮತ್ತು ರೆಡಿಯಾಗಿದ್ದೆ. ಅವನು ಆಮೇಲೆ ನೋಡಿದ್ರೆ ನಾನು ಬರಲ್ಲ, ನೀನೇ ಹೋಗು ಅಂತ ಹೇಳ್ದ. ಸರಿ ಅಂದ್ಬಿಟ್ಟು ಬಂದೆ. ಇಲ್ಲಿ ರಾಯರ ಮಠಕ್ಕೆ ಬಂದಿದ್ದೀನಿ. ತುಂಬ ತುಂಬ ರಶ್ಶು ಫ್ರೆಂಡ್ಸ್ ಇವತ್ತು. ಎಷ್ಟು ಜನ ರಶ್ ಇದ್ದಾರೆ ಅಂದರೆ ಯಪ್ಪ, ನಾನು ಯಾವತ್ತೂ ಇಷ್ಟು ಮೂರು ವರ್ಷದಲ್ಲಿ ನಮ್ಮ ಮದ್ದೂರು ಮಠದಲ್ಲಿ ಇಷ್ಟು ಜನ ರಶ್ನ ನಾನು ನೋಡಿರಲಿಲ್ಲ. ಬಾಗಿಲಿಂದ ಆಚೆ, ಕಾಂಪೌಂಡಿಂದ ಆಚೆನೂ ಕ್ಯೂ ನಿಂತಿದ್ದರು. ಸರಿ ಅಂದ್ಬಿಟ್ಟು ನಾನು ಕ್ಯೂ ನಿಂತ್ಕೊಂಡು ಕ್ಯೂ ಅಲ್ಲೇ ಹೋದೆ. ಹೋಗಿ ರಾಯರ ದರ್ಶನ ಮಾಡಿದೆ. ನನ್ನ ಮನಸ್ಸಲ್ಲಿ ಏನಿತ್ತಪ್ಪ ಅಂದರೆ ಇವತ್ತು ಹೋಗ್ಬಿಟ್ಟು ಹೆಜ್ಜೆ ನಮಸ್ಕಾರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಹೆಜ್ಜೆ ನಮಸ್ಕಾರ ಅಷ್ಟು ರಶ್ಶಲ್ಲಿ ಎಲ್ಲಿ ಮಾಡೋಕ್ಕಾಗುತ್ತೆ, ಕಂಬಿ ಎಲ್ಲ ಕಟ್ಟಿದ್ರು ನೋಡಿ, ಸುತ್ತ ಕಂಬಿನೂ ಕಟ್ಟಿದ್ರು. ಹಾಗಾಗಿ ಹೆಜ್ಜೆ ನಮಸ್ಕಾರ ಮಾಡೋಕ್ಕಾಗಿಲ್ಲ. ನೋಡಿ, ಇವರು ಅರ್ಚಕರು ಮುಂದೆ ಹೋಗ್ರಮ್ಮ ಮುಂದೆ ಹೋಗ್ರಮ್ಮ ಅಂತ ಬೇರೆ ಅಂತ ಇದ್ದರು. ಜನ ಅಷ್ಟು ರಶ್ ಆಗಿಬಿಟ್ರು. ನಾನು ಹೋಗಿದ್ದೆ ಹತ್ತುವರೆ ಹತ್ತು ಮುಕ್ಕಾಲಾಗಿತ್ತು. ಅಷ್ಟರಲ್ಲಿ ಇಷ್ಟು ಜನ ಇದ್ದರು. ಆಮೇಲೆ ಆಮೇಲೆ ಇನ್ನೂ ಜಾಸ್ತಿನೇ ಆಗಿಬಿಟ್ರು. ಆಮೇಲೆ ಸರಿ ಆಯಿತು, ರಾಯರ ದರ್ಶನ ಮಾಡಿಕೊಂಡು ಇನ್ನೊಂದು ನೆಕ್ಸ್ಟ್ ವೀಕ್ ಬಂದಾಗ ನಮಸ್ಕಾರ ಹಾಕಿದ್ರಾಯಿತು, ಹೆಜ್ಜೆ ನಮಸ್ಕಾರ ಹಾಕಿದ್ರಾಯಿತು ಅಂದ್ಕೊಂಡು ಬಂದ್ಬಿಟ್ಟೆ. ನೋಡಿ, ಈ ಥರ ಕಂಬಿ ಕಟ್ಬಿಟ್ಟಿದ್ದಾರೆ. ಮುಂಚೆ ಈ ಥರ ಕಂಬಿ ಎಲ್ಲ ಇರಲಿಲ್ಲ. ನನ್ನ ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ನನ್ನ ಫಾಲೋವರ್ಸು ನನ್ನ ಹಳೆ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಓಕೆ, ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕಪ್ಪ ಅಂದರೆ ನಾನು ಹೊಸ ಹೊಸ ವೀಡಿಯೋಸ್ ಹಾಕಿದಂಥ ನೋಟಿಫಿಕೇಷನು ನಿಮಗೆ ಬರುತ್ತೆ. ಹಾಗೆ ನಾನು ರಾಯರ ಮಹಿಮೆನ ನಾನು ತಿಳಿಸ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ರಾಯರ ಭಕ್ತರಿದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಾಗೆ ನನ್ನ ವೀಡಿಯೋಸ್ನ ಅತಿ ಹೆಚ್ಚು ನೋಡಿ ಅಂತ ಕೇಳ್ಕೊತೀನಿ. ಸರಿ ನೋಡಿ, ಇವಾಗ ಬಾಗಿಲಿಂದ ಆಚೆ ಬಂದೆ. ಇಲ್ಲಿ ಈ ಸೈಡು ಪ್ರಸಾದ ಕೊಡ್ತವ್ರೆ, ಪ್ರಸಾದ ಇಸ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ಈ ಕಡೆಗೆ ಹೋದೆ ಮಧ್ಯ ನುಗ್ಗಿಬಿಟ್ಟು. ಆವಾಗ ನಾನಂದೆ, ಹರ್ಸ್ಕೊಂಡಿದ್ರಾ ಅಂತ ಅಂದೆ. ಇವರು ಇವರನ್ನ ವೀಡಿಯೋ ಮಾಡ್ತಾ ಇದ್ನಲ್ಲ, ಅದಕ್ಕೆ ಇವ್ರು ಹೇಳ್ತಾರೆ, ಏನಮ್ಮ ಪೇಪರಲ್ಲಿ ಹಾಕಿಸ್ತೀಯಾ ಅಂತ ಇವ್ರು ಹೇಳಿದ್ರು.
ಆರಿಸ್ಕೊಂಡಿದ್ರಾ?
ಅದಕ್ಕೆ ನಾನಂದೆ, ಹಾಕಿಸ್ತೀನಿ ಬಿಡಿ ಏನಂತೆ ಅಂತ ಹೇಳ್ಬಿಟ್ಟು ಪ್ರಸಾದ ತಗೊಂಡು ಬಂದೆ. Okay friends, new year vlog ಇದಾಗಿತ್ತು.
hmm paper.
Okay, thank you, thanks for watching. ಹಾಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ರಾಯರ ಕೃಪೆ ಇರಲಿ.